Hi guys, so ಎಲ್ಲರಿಗೂ ಗೊತ್ತಿದೆ, ತಮ್ಮನೇಲಿ ನೋಡಿ ತಿಳ್ಕೊಂಡಿದ್ದೀರಾ. ಹೌದು, ನಾನು ಎರಡು ಪ್ರಾಡಕ್ಟ್ ಬಂದಿತ್ತು, ಬುಕ್ ಮಾಡಿದ್ದೆ ಮೀಶೋದಲ್ಲಿ. ಓಪನ್ ಮಾಡೋಣ ಅಂದ್ಬಿಟ್ಟು ನಿಮ್ಮ ಮುಂದೆನೇ ಮೊದಲಿಗೆ ನಾನು ಓಪನ್ ಮಾಡಿ ನೋಡಿಲ್ಲ, ಓಪನ್ ಮಾಡಿ ನೋಡ್ತಾ ಇದ್ದೀನಿ ನಿಮ್ಮ ಮುಂದೆನೇ. ನಾನು ಎರಡು ಪ್ರಾಡಕ್ಟ್ ಬುಕ್ ಮಾಡಿದೆ. ಒಂದು ಬಂದು ಇದು flower set, artificial flower set, ಮತ್ತು ಇನ್ನೊಂದು ಬುದ್ಧಂದು ಸ್ಟ್ಯಾಚು, ಸ್ವಲ್ಪ ಡೆಕೋರೇಟಿಗೆ ಬೇಕಾಗಿತ್ತು ಅಂತ. ಸೊ ಇದು 8 ಪೀಸ್ ಇರುತ್ತೆ. ಸೊ ಎಲ್ಲ ಒಂದೇ ಥರ ಕಲರ್, ಅಂದರೆ ಮಲ್ಟಿ ಕಲರ್, ಎಲ್ಲ ಮಿಕ್ಸ್ ಕಲರಲ್ಲಿ 8 ಒಂದೇ ಥರ ಇರುತ್ತೆ. ನಾನು ನೋಡಿದಾಗ ಸ್ಟಾರಲ್ಲೆಲ್ಲ ಚೆನ್ನಾಗಿತ್ತು. ಸೊ ಓಪನ್ ಮಾಡಿ ನೋಡ್ತಾಯಿದ್ದೀನಿ ನೋಡಿ ಎಷ್ಟಿದೆ ಅಂತ. ಇಲ್ಲೇ ನೋಡಿ, ಟೋಟಲ್ 8 ಇದೆ ಮತ್ತು ತುಂಬ ಚೆನ್ನಾಗಿದೆ. ಇದರಲ್ಲಿ ಕಲರ್ಗಳೆಲ್ಲ ಮಿಕ್ಸ್ ಮಲ್ಟಿ ಕಲರ್ ಇದೆ, ನೀವೇ ನೋಡ್ತಾ ಇರ್ಬೋದು. ಅಂದರೆ ನನಗೆ ಈ ಮಲ್ಟಿ ಕಲರ್ ಮಿಕ್ಸಲ್ಲೇ ಸೆಟ್ 8 ಬೇಕಾಗಿತ್ತು ನೋಡಿ, ಬಾಕ್ಸಲ್ಲಿ ಇನ್ನಿಲ್ಲ. ಆದ್ದರಿಂದ ನಾನು ಇದನ್ನ ಸರ್ಚ್ ಮಾಡಿ ಇದ್ರದ್ದು ರಿವ್ಯೂನ್ ಏನು ಕೊಟ್ಟಿದ್ದಾರೆ ಎಲ್ಲ ಕಮೆಂಟಲ್ಲಿ ಅದೆಲ್ಲ ನೋಡಿ ಈ ಥರ ತರಿಸ್ಕೊಂಡಿದ್ದೆ ನಾನು. ಮಾಮೂಲಿ ಮೀಶೋದಲ್ಲೇ ತರಿಸಿದ್ದು. ಕ್ವಾಲಿಟಿ ತುಂಬ ಚೆನ್ನಾಗಿದೆ ಮತ್ತು ಕಲರ್ಫುಲ್ಲಾಗಿ ಕಾಣಿಸ್ತೈತೆ. ಅವು 8 ನೋಡಿ, ಇಷ್ಟು ಚಿಕ್ಕದಾಗಿ ಇಷ್ಟು ಆಗಿ ಹೆವಿ ಲಾಂಗಾಗಿ ಏನಿಲ್ಲ, ಫ್ಲವರ್ಸು ಸಿಂಪಲಾಗಿ ಇಷ್ಟಿದೆ. ಅದೇ ಅಮೌಂಟು ಸ್ಕ್ರೀನ್ ಮೇಲೆ ಹಾಕ್ತೀನಿ ನೋಡಿ. ಇದರ ಅಮೌಂಟ್ ಬಂದು 145. ಸೊ 8 ಪೀಸ್ ಇರುತ್ತೆ, ಅಮೌಂಟು 145. ಮಾತ್ರ ತುಂಬ ಚೆನ್ನಾಗಿದೆ ನೋಡಿ. ಕಲರಲ್ಲಿ ಒಂದು ಫ್ಲವರ್ ಸೆಟ್ಟಲ್ಲಿ 4 ಕಲರ್ ಇದೆ. ಒಂದು ರೆಡ್ಡು ಯೆಲ್ಲೋ ಮಿಕ್ಸು, ಇನ್ನೊಂದು ಪರ್ಪಲ್ಲು ಮಿಕ್ಸು, ಮತ್ತು ಇನ್ನೊಂದು ಗ್ರೀನು, ಮತ್ತು ಇನ್ನೊಂದು ಅದೇ ಯೆಲ್ಲೋ ರೆಡ್ಡು ಪರ್ಪಲ್ ಗ್ರೀನು, ಒಂಥರ ಕಲರ್ ಕಲರ್ ಆಗಿದೆ, ತುಂಬ ಚೆನ್ನಾಗಿದೆ. ನೀವು ಡೆಕೋರೇಟ್ಗೆ ಏನಾದರೂ ತುಂಬ ಒಂದೇ ಥರ ಕಲರಲ್ಲಿ ಸೆಟ್ ಬೇಕಂದರೆ ಸೊ ಇದನ್ನ ಯೂಸ್ ಮಾಡ್ಬೋದು.
ನೆಕ್ಸ್ಟ್ ಇನ್ನೊಂದು.
ಬಾಕ್ಸ್ನ ಓಪನ್ ಮಾಡ್ತೀನಿ. ಸೊ ಇದು ಬುದ್ಧದ ಸ್ಟ್ಯಾಚು. ಸ್ವಲ್ಪ ಡೆಕೋರೇಟ್ಗೆ ಎಲ್ಲ ಕಡೆ ನೋಡ್ತೀನಿ, ಬುದ್ಧ ಸ್ಟ್ಯಾಚುನ ಯೂಸ್ ಮಾಡ್ತಾರೆ ಎಲ್ಲರೂ. ಸೊ ನಾನು ಕೂಡ ಕಮ್ಮಿ ಪ್ರೈಸಲ್ಲಿ ಯೂಸ್ ಮಾಡೋಣ ಅಂದ್ಬಿಟ್ಟು, ಅಂದರೆ ನಮಗೂ ತುಂಬ ಇಷ್ಟ ಏನಾದರೂ ಡೆಕೋರೇಟ್ ಮಾಡೋದು ಅಂದರೆ, ಅದಕ್ಕೆ ನಾನು ಕೂಡ ಇದನ್ನ ಸರ್ಚ್ ಮಾಡಿ ತರಿಸಿದ್ದೆ. ನೋಡೋಣ ಅಲ್ಲಿ ಇರೋ ಥರನೇ ಇಲ್ಲಿದೆಯಾ ಅಂತ. ಸೊ ನನಗೂ ಸರಿಯಾಗಿ ಗೊತ್ತಿಲ್ಲ. ಫ್ಲವರಲ್ಲಿ ಮಾತ್ರ ಅಲ್ಲಿರೋಕ್ಕಿಂತ ಹೆಚ್ಚಾಗಿ ಬಂದಿದೆ. ಅಲ್ಲಿ ಸರಿಯಾಗಿ ಕ್ಲಿಯರಾಗಿ ಫೋಟೋನೇ ಇತ್ತಿಲ್ಲ, ಬಟ್ ಇದು ತುಂಬ ಚೆನ್ನಾಗಿ ಬಂದಿದೆ. ನೋಡಿ, ಆ ಬಾಕ್ಸ್ ಓಪನಿಂಗ್ ಮಾಡಿದ್ಮೇಲೆ ಪ್ಯಾಕಿಂಗ್ ತುಂಬ ಚೆನ್ನಾಗಿದೆ ನೋಡಿ. ಇಲ್ಲಿ ಒಳಗಡೆ ಅದು ಏನು ಓಪನ್ ಆಗಬಾರ್ದು ಅಂತ ಈ ಥರ ವೈಟ್ ಇದರಲ್ಲಿ ಪ್ಯಾಕಿಂಗ್ ಮಾಡಿದ್ದಾರೆ ನೋಡಿ. ಇದರಲ್ಲಿ ಏನಿಲ್ಲ. ಅದಾದಮೇಲೆ ಇದಕ್ಕೂ ಕೂಡ ಇದು ಮಾಡಿದ್ದಾರೆ, ಯಾಕಂದರೆ ಅದು ಓಪನ್ ಆಗಿ ಏನಾದರೂ ಡ್ಯಾಮೇಜ್ ಆಗಬಾರ್ದು ಅಂತ. ಸೊ ಪ್ಯಾಕಿಂಗ್ ಚೆನ್ನಾಗಿ ಬಂದಿದೆ, ತುಂಬ ಕ್ವಾಲಿಟಿ ನೋಡೋಣ ಹೇಗಿರುತ್ತೆ ಅಂತ. ಸೊ ಇದೇ ಫ್ರೆಶ್ ನಾನು ಓಪನ್ ಮಾಡಿ ನೋಡ್ತಿರೋದಲ್ವ ನೋಡಿ, ಡಬಲ್ ಇದರಲ್ಲಿ ಲೇಯರಲ್ಲಿ ಪ್ಯಾಕಿಂಗ್ ಮಾಡಿದ್ದಾರೆ. ನಾನು ಕೂಡ ಗೋಲ್ಡೇ, ಸೊ ಗೋಲ್ಡೇ ಬಂದಿದೆ. ಅಂದರೆ ಒಂದೊಂದು ಸಲ ಕಲರೆಲ್ಲ ಎಕ್ಸ್ಚೇಂಜ್ ಆಗುತ್ತೆ ಅಲ್ವ, ಸೊ ನನಗೆ ಯಾವತ್ತೂ ಆ ಥರ ಬಂದಿಲ್ಲ ನೋಡಿ. ತಲೆ ಬುರುಡೆದು ಓಪನ್ ಆಗುತ್ತೆ ಅಂತ ಪೇಪರ್ ಸುತ್ತಿದ್ದಾರೆ. ಹಾಗೆ ಅದಾದಮೇಲೆ ಒಂದು ಕವರ್ ಕೂಡ ಹಾಕಿದ್ದಾರೆ.
ನಾನು ತುಂಬ ಕಡೆ ಎಲ್ಲ ಡೆಕೋರೇಟ್ ಮಾಡೋದನ್ನ ನೋಡಿದ್ದೆ ಬುದ್ಧದು, ಅದಕ್ಕೆ ನನಗೂ ಇಷ್ಟ ಆಯಿತು, ತರಿಸಿದ್ದೆ. ಇದು ಸ್ಟ್ಯಾಚು ಇಡೋದ್ರಿಂದ ಮನೇಲಿ ಶಾಂತಿ ನೆಮ್ಮದಿ ಎಲ್ಲ ಇರುತ್ತಂತೆ. ಸೊ ಅದರಿಂದ ನಾನು ಕೂಡ ತರಿಸಿದ್ದೆ. ಮತ್ತು ಅದರಲ್ಲೊಂದು ಕಾರ್ಡ್ ಹಾಕಿದ್ರು, thank you 5 star ಹಾಕಿ ಅಂತ ಮೀಶೋ ಕಡೆಯಿಂದ. ಅದಾದಮೇಲೆ ನೋಡಿ, ವಾವ್, ನನಗಂತೂ ತುಂಬ ಚೆನ್ನಾಗಿದೆ, ಎಲ್ಲೂ ಡ್ಯಾಮೇಜ್ ಬಂದಿಲ್ಲ, ಕಲರೆಲ್ಲ ಚೆನ್ನಾಗಿದೆ ಚೆನ್ನಾಗಿದೆ. ಮತ್ತು ನಾನು ಏನು ಬುಕ್ ಮಾಡಿದ್ದೆ ಸೇಮ್ ಹಾಗೇ ಇದೆ, ಲಾಂಗ್ ಮತ್ತು ಅದು ಉದ್ದ ಎಲ್ಲ ಸರಿಯಾಗಿದೆ. ಸೊ ನಾನು ಬುಕ್ ಮಾಡಿದಾಗ ನೋಡಿದ್ದೆ ಅಲ್ವಾ, ಅದೇ ಥರ ಇದಕ್ಕೆ ತುಂಬ ರಿವ್ಯೂಯಿಂಗ್ ಬಂದಿತ್ತು, 5 ಸ್ಟಾರ್ ಬಂದಿತ್ತು, ಅದರಿಂದ ಇದನ್ನೇ ಬುಕ್ ಮಾಡಿದ್ದೆ. ಕಲರೆಲ್ಲ ಚೆನ್ನಾಗಿದೆ ನೋಡಿ, ಎಲ್ಲೂ ಡ್ಯಾಮೇಜು, ಕಲರ್ ಹೋಗಿಲ್ಲ, ತುಂಬ ತುಂಬ ಚೆನ್ನಾಗಿದೆ. ಸೊ ನನಗಂತೂ ಪರ್ಸ್ನಲಿ ತುಂಬ ಇಷ್ಟ ಆಯಿತು, ಚೆನ್ನಾಗಿದೆ, ನೋಡ್ಬೋದು ನೀವೇ. ಸೊ ಇದ್ರ ಅಮೌಂಟ್ ಬಂದು 230 ಇದ್ರ ಅಮೌಂಟು. ಸೊ ಅಮೌಂಟಿಗೆ ತಕ್ಕಂತೆ ತುಂಬ ಚೆನ್ನಾಗಿದೆ. ಸೊ ಯಾರಿಗಾದ್ರೂ ಡೆಕೋರೇಟ್ಗೆ ಇವೆರಡು ಪ್ರಾಡಕ್ಟ್ ಬೇಕಂದರೆ ಸೊ ಖಂಡಿತ ನಾನು ಇದ್ರ ಲಿಂಕ್ ಹಾಕಿರ್ತೀನಿ, ಯಾರು ಬೇಕಾದರೂ ಇದನ್ನ DM ಮಾಡ್ಕೋಬೋದು. ಸೊ ತುಂಬ ಚೆನ್ನಾಗಿದೆ. ನಾನು ಇದನ್ನ ಎರಡು ಕೂಡ ಮೀಶೋದಲ್ಲೇ ತೊಗೊಂಡಿದ್ದು, ಕ್ವಾಲಿಟಿ ತುಂಬ ಚೆನ್ನಾಗಿದೆ. ಸೊ ನಾನು 5 ಸ್ಟಾರಲ್ಲಿ ತೊಗೊಂಡಿದ್ದೆ, ಅದರಿಂದ ತುಂಬ ಚೆನ್ನಾಗಿದೆ. ನನಗಂತೂ ಪರ್ಸ್ನಲಿ ತುಂಬ ತುಂಬ ಇಷ್ಟ ಆಯಿತು. ಸೊ ಎರಡು ಪ್ರಾಡಕ್ಟ್ ಲಿಂಕ್ ಬೇಕಂದರೆ ಖಂಡಿತ ಹಾಕ್ತೀನಿ. ಸೊ ಯಾರಾದರೂ ಬುಕ್ ಮಾಡಬೇಕು ಅಂದರೆ ಸೊ ಬುಕ್ ಮಾಡಿ ತಗೊಳ್ಳಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ನಿಲ್ಲಿಸ್ತಾ ಇದ್ದೀನಿ ಫ್ರೆಂಡ್ಸ್. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಫಾಲೋ ಮಾಡಿ. ಹಾಗೆ ನಮ್ಮ ಚಾನಲ್ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿ ಕಾಣುತ್ತಿರೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿ, ಆಲ್ ಅಂತ ಸೆಲೆಕ್ಟ್ ಮಾಡಿ. Thank you for watching and bye bye.